ಹೇಳಿದ್ರು. ಇನ್ನು ಐದು ಮಂದಿ ಹೆಣ್ರಿ ಯಾರ್ಯಾರು? ಇನ್ನು ಐದು ಮಂದಿ ಉಳಿದ್ರಲ್ಲ, ಯಾವ್ಯಾವ ಬೆಡಗ ಹಚ್ಚಿರ ಯಾರ ಮನ್ಯಾಗ ನೀ ಏನು ತಗೊಂಡ್ರ ಅವ್ರಿಗೆ ಯಾರ್ಯಾರು ಮಕ್ಕಳು ಹುಟ್ರ? ಮಾಸ್ತರ, ನಾ ಪ್ರಶ್ನೆ ಕೇಳಾಕತ್ತಿಲ್ಲ, ಇದು ನಮ್ಮ ಹೊಸ ಒಳಿ ಐತೆ, ಇನ್ನೂ ನೀವು ಬೆಳೆ ಅವ್ರದಾರಿ.
ಇಲ್ಲ, ಒಳ್ಳೆ ಮಾತದರ ದೈ ದೈವಕ್ಕ ಹಾ ದೈವಕ್ಕೆ ತಿಳಿಸಿಕೊಡ್ರಿ ಅಂತಕ್ಕಂಥ ಮಾತನ್ನ
ಕುಂಟಿ ಹೂಡ್ಯಾರಿ, ಕುಂಟಿ ಮುನಿಗೆ ತಂದ್ರ ಆ ದಂಡಿಗೆ ಹೇಳ್ಬೇಕು, ನಡು ಕಟ್ ಕಟ್ಟಾಗಿ ಜಿಗದು ಹೋಗಬಾರ್ದು.
ಒಳ್ಳೆ ಮಾತ.
ಯಾರೋ ಆಗಲಿ, ಈ ಕಲಾವಿದರು ಹಾಡುದು ಕೇಳಿದ್ವು, ನೀವು ಕೇಳಿದ್ವು, ಭಾಳ ಶಾನ್ಯಾರ ಮಾಸ್ತರ ಕೂಡ್ಯಾರ ನಾನು ಬಂದನಿಲ್ಲಿ. ನಾಯನಟ್ಟು ಓದ್ಕೊಂಡವಲ್ಲ. ಪಾರ್ವತಾದೇವಿ ಮೂಗುತಿ ಹಾಕಿದ್ರು ಕುರುಗೋಳು ಒಳಗಿದ್ದು ಕರೆಕ್ಟ್. ಹುದ್ದೆ ಆಗಬೇಕಾದ್ರೆ ಎದರಿಂದ ಆಗಿತ್ತು?
ಗೊತ್ತ
ನಾ ಭಾಳ ಹೋಗ್ಬೇಕ್ರಿ ಸರ್, ತಪ್ಪು ತಿಳಿಬೇಡ್ರಿ. ನಾವು ಐವತ್ತೇಳು ವಯಸ್ಸಾಗ್ಯಾವು, ಬಿಟ್ಟದಿವು ಹದಿನೈದು ವರ್ಷ ಆತು ಹಾಡ್ಕಿ. ಸುಮ್ ಇದೊಂದು ಕಮಿಟಿ ಮಾಡಕ್ಕೆ ಹಿಡ್ಕಲತ್ ಬರ್ತೀವಿ. ಯಾಕಂದ್ರೆ ಇಲ್ಲಿ ಭಂಡಾರ ಬಡದಿರ್ತೈತಿ, ಅದೇ ಪ್ರಕಾರ ಹೋಗೋದು. ಯಾವ ಬೇಕಾದವ್ನು ತಪ್ಪು ಮಾಡಿ ತಪ್ಪು ಮಾಡಿದವ್ನು ತಪ್ಪು ಶಿಕ್ಷೆ ಆಗಲೇಬೇಕು. ನಿಮ್ಮ ನಿಮ್ಮ ದುಡುಕಿ ಪಾಪ ಹೆಣ್ಣು ಮಕ್ಕಳು ಸಣ್ಣ ಕೂಸು ಹಾಡಾಕ ಬಂದಾವ ಎರಡು. ಈ ಕಲಾವಿದ ರತ್ನ ಇದ್ದಂಗ ಒಂದು ಆ ಕೋಗಿಲ ಕಂಠ ಹೆಂಗಿರ್ತೈತಿ ಹಂಗತಿ ಆ ಹೆಣ್ಮಗಳು ಸೊಲಿ ಸ್ವಲ್ಪ ದನಿ ದಿಮ್ಮ ಐತಿ. ಒಳ್ಳೆ ರೀತಿಯಿಂದ ಇವು ಎರಡೂ ಮೊದಲ ಹಾಡಿದ ನೋಡಿದ್ರ ನೀವು ಮಾಸ್ತರ್ಗಳು ಹಿಂದೆ ಬಂದವ್ರು ಹೆಂಗಿರ್ಬೇಕಂದ್ರ ಚಕಮಕಿ ಕಡ್ದಂಗೆ ಇರ್ಬೇಕು. ಹರ್ಯ ಹೊತ್ಲ ಈ ಮಕ್ಕಳು ಸಣ್ಣ ಮೋತಿ ಮಾಡ್ಕೊಂಡು ಊರಿಗೆ ಹೋಗಬಾರ್ದು. ಯಾಕಂದ್ರ ಪ್ರತಿ ವರ್ಷದ ಮುಂದಿನ ವರ್ಷ ಮತ್ತೆ ಬಂಗಾರದ ಇರುದನ, ಇದು ಬರುದನ. ಯಾಕಂದ್ರ ಮಕ್ಕಳು ನಕ್ಕೋತ್ ಹೋಗೋ ತಾಕತ್ ಇತ್ತಂದ್ರ ಅವ್ರ ಹಿಂದೆ ಬರುದ, ವಾಲ್ಯ ಆದ್ರ ಸುಮ್ಮ ಮನ್ಯಾಗ ಮಕ್ಕೊಂಡ್ಬಿಡು, ನಮಗೆ ಬರಾಕ ಆಗುದಿಲ್ಲ ಅಂತ ಹೇಳಿ. ದಯವಿಟ್ಟು ಐದು ಗಂಟೆ ಆಗೈತಿ. ಹಾಲು ಮತದ ಪ್ರಶ್ನೆ ಯಾರ್ಯಾರಿಗೆ ಎಟ್ಟೆಟ್ಟು ಸಿಕ್ಕಾವು ತಗೊಂಡು ಈ ಟೇಜ್ಗೆ ಬರ್ಬೇಕು. ಆ ನಂತರ ತಂಗಿ ಐದು ನುಡಿ ಚಾಲ್ ಹಾಡು.
ಒಳ್ಳೆ ಸಂತೋಷದ ಮಾತ. ಒಳ್ಳೆಯ ಒಂದು ಇವತ್ತಿನ ದಿವಸ ನಿಮ್ಮೆಲ್ಲರ ಪ್ರೀತಿಗೋಸ್ಕರ ಎಲ್ಲೆಲ್ಲೂ ಹೋಗಲಾರ್ದಂಥವ್ರು ಸರ್ಗಳು ಹಿಡಕಲ್ಲ ಗ್ರಾಮಕ್ಕ ಹಾಲಸಿದ್ದೇಶ್ವರ ಭಂಡಾರ ಹೋಯ್ತಪ್ಪ ಅಂತಂದ್ರ ತಪ್ಪಲಾರದೆ ಬಂದು ಕಮಿಟಿಯನ್ನು ಮಾಡ್ತಿರ್ತಕ್ಕಂಥ ನಮ್ಮ ಮಾರಾಪುರ ಗ್ರಾಮದ ಯಂಕನ್ ಸರ್ ಅವರು ಹದಿನೆಂಟು ಮಹಾಪುರಾಣಗಳನ್ನು ಕೂಡಿಸಿ ಹದಿನೆಂಟು ಮಹಾಪುರಾಣಗಳನ್ನು ಸರ್ವತ ಎಲ್ಲ ಅಭ್ಯಾಸ ಮಾಡಿಸಿ ದೂರ ದೂರಿಂದ ಮೇಳಗಳಿಗೆಲ್ಲ ಬೆನ್ನೆಲುಬಾಗಿ ನಮ್ಮ ಭಾಗದಲ್ಲಿ ಅವ್ರನ್ನೆಲ್ಲ ಒಂದು ಮೇಲೆತ್ತರಕ್ಕೆ ಒಯ್ದು ಬಿಟ್ಟಿರ್ತಕ್ಕಂಥ ಒಳ್ಳೆಯ ಅನುಭಾವಿಕರು. ಅವರು ಸುಮ್ಮ ದೈವದ ಮುಂದೆ ಹೇಳ್ಕೊಂಡ್ರೆ ಅವ್ರು ನಾವು ಭಾಳ ಸಣ್ಣವ್ರತ್ತ. ಪದ್ಮಗೊಂಡನ ದಡ್ಡಿ ಒಳಗೆ ಒಂದೊಂದು ಕುರಿ ಇಷ್ಟಿಷ್ಟೇ ಹಿಕ್ಕಿ ಹಾಕ್ಯಾವತ್ತ ಲೆಕ್ಕ ಐತ್ರಿ ಅವ್ರದ್ದು. ಹಿಂದೆ ಮಾರಾಪುರಕ್ಕೆ ಹೋದಾಗ ಹೇಳ್ಯಾರ ಅವರು, ಒಂದು ಕುರಿ ಇಷ್ಟೇ ಹಿಕ್ಕಿ ಹಾಕ್ಯದತ್ತ ಅದು ಪುರಾಣದಾಗ ಬರ್ದಿರ್ತಕ್ಕಂಥ ಲೆಕ್ಕ. ಯಾರ ಕಡೆ ಐತೆ ಅಂದ್ರೆ ಅದು ಮಾರಾಪುರದವ್ರ ಕಡೆ ಐತೆ ಅಂತಕ್ಕಂಥ ಮಾತ ನನಗೆ ಸರ್ವತ್ತ ಗೊತ್ತಿದ್ದಿರ್ತಕ್ಕಂಥ ವಿಷಯ. ಅಂತ ಅನುಭಾವಿಕರು ಇವತ್ತಿನ ದಿವಸ ಆ ತಮ್ಮ ಮನಸ್ಸಿಗೆ ಆನಂದ ಬರೀತರಾಗಿ ತಂಗಿಗೆ ಎರಡು ನೂರ ಒಂದು ಕೊಟ್ಟಾರ, ಮಾಸ್ತರ್ಗಳಿಗೆ ಎರಡು ನೂರ ಒಂದು ರೂಪಾಯಿ ಕೊಟ್ಟಾರ. ಅವ್ರಿಗೆಲ್ಲರಿಗೂ ಶೃಂಗೇರಿ ಶಾರದಾಂಬೆ, ಕೊಲ್ಲೂರು ಮೂಕಾಂಬಿಕೆ, ಇಟಗಿ ಭೀಮಮ್ಮ, ಗುಡ್ಡಾಪುರದ ಅನ್ನಮ್ಮ, ಏಳುಕೊಳದ ಎಲ್ಲಮ್ಮ, ಜೋಗಳಮ್ಮ ಸತ್ಯಮ್ಮ, ಕತ್ತರಿಗೆ ಬಾಗಮ್ಮ, ನಾಗ ಎಲ್ಲಮ್ಮ, ಮಣೂರದ ಎಲ್ಲಮ್ಮ, ಕೊಗಟ್ನೂರದ ಎಲ್ಲಮ್ಮ ಐಶ್ವರ್ಯ ಕೊಟ್ಟು ಆಡು ಮಕ್ಕಳ ಕಾಡು ಮಕ್ಕಳ ತೂಗು ತೊಟ್ಟಿಲ್ಲ ಸದುವಂತ ಕಾಲ ಅವ್ರ ಮಣಿತಾಣದಲ್ಲಿ ಆ ಪರಮಾತ್ಮ ದಯಪಾಲಿಸಲಿ ಅಂತೇಳಿ ಪರಮಾತ್ಮನ ಪಾದದಲ್ಲಿ ಕೇಳ್ಕೊಂಡು ನಮಗೊಂದು ಎರಡು ಮಾತು ಹೇಳಿದ್ರು ಅವರು. ಪಾರ್ವತ ದೇವಿ ನತ್ತನ್ನ ಹಾಕಿ ಹೋಗ್ಬೇಕಾದ್ರೆ ಹುತ್ತಿ ಅದರಿಂದ ಬೆಳೆದದ. ಮತ್ತು ಇನ್ನೂ ಐದು ಮಂದಿ ಹೆಣ್ಮಕ್ಕಳನ್ನ ಅಣ್ಣತಮ್ಮರಿಗೆ ಲಗ್ನ ಮಾಡ್ಯಾರ ಅಂದ್ರೆ ಅವ್ರ ಹೆಸರುಗಳು ಏನದಾವ ಅಂತಕ್ಕಂಥ ಮಾತನ್ನ ಅವತ್ತನ್ನೆಲ್ಲ ಉಲ್ಲೇಖಕ್ಕೆ ಹಾಕ್ಯಾರ. ಬಹಳ ದೊಡ್ಡ ಮಾತಾಗ್ತೈತಿ ಅಂತೇಳಿ ಸ್ಥಾನದ ಮಾಡಿವು. ಏನು ಮರಳಿ ಪಾಳೆ ಬತ್ತಪ್ಪ ಅಂತಂದ್ರೆ ಐದು ಮಂದಿ ಗಂಡಗಳ ಹೆಸರು ಹಂಗೆ ಹೇಳಿವಲ್ಲ, ಹಂಗೆ ಹೆಣ್ಮಕ್ಳ ಹೆಸರು ನಾವು ಹೇಳೋದಕ್ಕೆ ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮ ಜಗದಾಳೆ ಅಣ್ಣಂದಿರು ನಮ್ಮ ಜಗದಾಳೆ ಅಣ್ಣಂದಿರು ಮತ್ತು ನಮ್ಮ ಹಾಲು ಮತದ ಒಳ್ಳೆಯ ಖ್ಯಾತ ಒಂದು ವಡ್ಡಿವಲಗ ಶಿವಸ್ಥಾನದಲ್ಲಿ ಓಡಾಡಿರ್ತಕ್ಕಂಥ ಅಣ್ಣಂದಿರು ಕೂಡ ಈ ಸತ್ಯಸಂಗಕ್ಕೆ ಹೋಗಿ ಮುಟ್ಲ ತಿಳ್ಕೊಂಡು ತಲಾ ಇಪ್ಪತ್ತಿಪ್ಪತ್ತರಂತೆ ಕಲಾ ಕಾಣಿಕೆ ಕೊಟ್ಟಾರ. ಅವ್ರಿಗಾದ್ರೂ ಕೂಡ ಮುತ್ಯ ಮಾಳಿಂಗರ ರಾಯ ಹೊನ್ನೂರು ಸಿದ್ಧ, ಕ್ವಾನೂರು ಕರೆಸಿದ, ಶಿರಡೂನು ಬೀರಿಸಿದ, ಮುಂಡಗನೂರು ಮಾಳಿಂಗರಾಯ, ನನ್ನ ಹಾಲು ಸಿರುಗೂರು ಹಾಲು ಸಿದ್ದೇಶ್ವರ, ಹಿಡಕಲ್ ಹಾಲು ಸಿದ್ದೇಶ್ವರ, ಕಂಕನೋಡಿ ಹಾಲು ಸಿದ್ದೇಶ್ವರ, ಅಪ್ಪಾಜಿವಾಡಿ ಹಾಲು ಸಿದ್ದೇಶ್ವರ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಆ ಹನುಮಾನ್ ದೇವ್ರ ಪಾದದಲ್ಲಿ ಬೇಡ್ಕೊಂಡು ಅವ್ರು ಕೊಟ್ಟಿರ್ತಕ್ಕಂಥ ಹಣವನ್ನು ಸ್ವೀಕಾರ ಮಾಡ್ತೀನಿ. ಇನ್ನು ಸರ್ ಮಾತಾಡ್ತಾರೆ.
ಟೈಮಿಂಗ ಮುಗ್ದೈತಿ. ಬಡ ಬಡ ನಿಮ್ಮ ಸವಾಲು ಯಾರ್ಯಾರು ಎಟ್ಟೆಟ್ಟು ಸಿಕ್ಕಾವ ಹಾಲು ಮತ್ತು ತೊಗೊಂಬರಿ. ಈ ಮಾಸ್ತರ್ಗೆ ಒಂದು ಜರ ತಗೊಳ್ದೈತಿ. ಆಮ್ಯಾಲ ಟೈಮಿಂಗ್ ಮುಗಿದ ಮೇಲೆ.